ಯಾಕೆ, ಏನಾಯ್ತು? ನಾನೇನಾದ್ರೂ ನಿಂಗೆ ಪ್ರಾಬ್ಲಮ್ ಮಾಡುತ್ತಾ? ಅವಾಗಿಂದ ಮುಖ ಸಪ್ಪಗಿಟ್ಕೊಂಡ್ ಕೂತಿದ್ಯಾ?
ಹಾಗೇನಿಲ್ಲ, ನಾನು ನಿನ್ನ ಒಳ್ಳೆಯವಳು ಅಂತ ತಿಳ್ಕೊಂಡಿದ್ದೆ. ಯಾಕೆ ಇಲ್ದೇ ಇರೋದನ್ನೆಲ್ಲ ಸೇರ್ಸ್ಕೊಂಡು ಹೇಳ್ತಾ ಇದ್ಯಾ?
ಅಯ್ಯೋ, ನಾನೇನು ಹೇಳಿಲ್ವಲ್ಲ. ಬೇಕಾದ್ರೆ ನನ್ನ ಎದುರುಗೆ ಕೇಳು. ಯಾರು ಹೇಳಿದ್ದು ಹೇಳು.
ಅನಿತಾ.
ಅವಳ? ಬಾ ಕೇಳೋಣ. ಇವತ್ತು ಅವಳು ಚಳಿ ಜ್ವರ ಬಿಡಿಸ್ತೀನಿ.
ಇದೆಲ್ಲ ಬೇಕಿತ್ತ? ಅವಳೇನ್ ಗೊತ್ತಾ, ಮೆಲ್ಲಗೆ ಕಿವಿ ಕೊಟ್ಟು ಕೇಸ್ಕೊತಾಳೆ, ಹೋಗಿ ಹಾಗೆ ಹೇಳ್ತಾಳೆ, ಏನಾದ್ರೂ ಕಿತಾಪತಿ ಮಾಡ್ತಾಳೆ.
ಹಾಗ್ ಮಾಡಿದ್ರೆ ಹೇಳು ಹೊಟ್ಟೆ ತುಂಬೋದು ಅನ್ಸುತ್ತೆ. ಇವತ್ ಪಕ್ಕ ಫೋನ್ ಬಂದೇ ಬರುತ್ತೆ.
ನೀನೇನಾದ್ರೂ ಕೈ ಕೊಟ್ಟು ಹೋದ್ರೆ ತಗೊಂಡ್ ಹೊಡಿತೀನಿ ನೋಡು. ಮಾತಾಡೋದ್ ಮಾತಾಡಿ ಇವಾಗ ನೀನೇ ಎದುರ್ತಾ ಇದ್ಯಾ? ಬಂದ್ರೆ ಬರ್ಲಿ, ನಾವೇನ್ ಬಾಯಲ್ಲಿ ಬೆಳ್ಳಿಟ್ಕೊಂಡ್ ಕೂತಿರ್ತೀವ? ಮೊದ್ಲು ಅವಳು ಅನ್ಲಿ, ಆಮೇಲೆ ನೋಡೋಣ.
ಎದುರು ಸಿಕ್ರೆ ನಾನೇ ಹೇಳ್ತೀನಿ.
ಏನ್ ಅನಿತಾ, ಚೆನ್ನಾಗಿದ್ಯಾ?
ಇವಳಿಗೆ ಏನು ಚೆನ್ನಾಗೇ ಇದ್ದಾಳೆ. ಮಧ್ಯದಲ್ಲಿ ನಾವು ಸಿಕ್ಕಾಕೊಂಡಿರೋದು. ಇವ್ ಜಗಳ ಎಲ್ಲರೂ ಕೇಳಿಸ್ಕೊಳ್ಳಿ, ಇನ್ಮೇಲೆ ಬೇರೆ ವಿಷಯನ ನನ್ನ ಎದುರಿಗೆ ಮಾತಾಡಬಾರ್ದು.
ಓ, ಚೆನ್ನಾಗಿ ಹೇಳ್ದೆ ಕಣೆ ಡುಮ್ಮಿ. ಇವಳ ಜೊತೆ ನೀನು ಸೇರಿ ಹಾಳಾಗ್ತಿದ್ಯಾ. ಇವ್ರಿಗೇನೋ ಟೈಮ್ ಪಾಸ್ ಅಂತ ಊರವ್ರ ವಿಷಯ ಎಲ್ಲ ಮಾತಾಡ್ತಾರೆ. ಈಗಿಂದಾನೆ ಅವ್ರಿವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನಾ?
ಭಾಗ್ಯಲಕ್ಷ್ಮಿ, ನೀನ್ ಯಾಕೆ ಸಪ್ಪಗಿದ್ಯಾ? ಉಪ್ಪೇ ಇಲ್ದಿರೋ ರಾಗಿ ಮುದ್ದೆ ತರ. ತೀರಾ ಯಾವ್ದನ್ನು ತಲೆಗೆ ಹಾಕೋಬೇಡ, ಒಳ್ಳೇದಲ್ಲ. ತಲೆ ಕೂದಲು ಬೇಗ ಬೆಳ್ಳಗಾಗುತ್ತೆ, ಚಿಂತನೆ ಮಾಡು, ಒಳ್ಳೇದಾಗುತ್ತೆ.
ಸುಮ್ನೆ ಇರು. ಇವಾಗ ನಾನೇನಾದ್ರೂ ಮಾತಾಡಕ್ ಶುರು ಮಾಡಿದ್ರೆ ನಿನ್ ಮನೆಗೆ ಹೋಗಿ ಮಲ್ಕೊಳ್ಳೋವರೆಗೂ ಬಾಯಿ ಮುಚ್ಕೊಂಡು ಇರ್ಬೇಕಾಗತ್ತೆ. ನಿಮ್ಮಿಬ್ರು ಪ್ರಾಬ್ಲಮ್ ಏನ್ ಗೊತ್ತಾ? ಒಂದ್ ಕಡೆ ಸೇರ್ತೀರಾ, ಚೆನ್ನಾಗಿ ಅವ್ರ ಇವ್ರ ಬಗ್ಗೆ ಮಾತಾಡಿ ಎಂಜಾಯ್ ಮಾಡ್ತೀರಾ.
ಸರಿಯಾಗಿ ಹೇಳ್ದೆ ನೀನು. ನೀವಿಬ್ರು ಏನ್ ಮಾತೇ ಆಡಲ್ಲ ಅನ್ನೋ ತರ ಹೇಳ್ತಿದ್ದೀರಾ. ನಾವೆಲ್ಲ ಒಂದ್ ಕಡೆ ಇದ್ದಾಗ ವಿಷಯ ಬರೋದ್ ಸಹಜ, ಮಾತಾಡೋದ್ ಸಹಜ, ಚರ್ಚೆ ಆಗೋದ್ ಸಹಜ. ಅದಕ್ಕೆ ರೆಕ್ಕೆ ಪುಕ್ಕ ಎಲ್ಲ ಕಟ್ಟಿ ಕತೆ ಕಟ್ತೀರಾ? ಬಿಟ್ಬಿಡಿ.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು ಅಯ್ಯೋ ಹಾಗೆ ಅಯ್ಯೋ ಹೀಗೆ, ನಾವೇ ಸಿಕ್ಕಿದ್ವಾ ಬೇರೆ ಯಾರು ಸಿಗ್ಲಿಲ್ವಾ ಅಂತ ಹೇಳ್ತಿದ್ದೆ. ನಾವೇ ಎಲ್ಲ, ನಮ್ಮಿಂದ ಎಲ್ಲ, ನಾವಿದ್ರೇನೆ ಮಳೆ ಬೆಳೆ, ನಾವ್ ತುಂಬಾ ಒಳ್ಳೆಯವರು ಅಂತ ರೀಲ್ ಬಿಡ್ತಿದ್ದೆ.
ನಿನ್ನೆ ಮಳೆ ಬಂದಿರಲಿಲ್ಲ, ಇವಳಿದ್ದಾನ? ಹಾಗಾದ್ರೆ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗುದ ಅಲ್ಲ. ತಮಾಷೆ ಮಾಡಿದ್ರೆ ಮಿತಿ ಇರ್ಬೇಕು. ನೀವಿಬ್ರು ಕೋಪನ ಕಡಿಮೆ ಮಾಡ್ಕೊಳ್ಳಿ.
ಇವಳೊಬ್ಳು ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದ್ದಾಳೆ. ದೊಡ್ಡೋರ್ ಮಧ್ಯದಲ್ಲಿ ಬರ್ಬಾರ್ದು. ನಿನ್ ಜಾಣ ಮರಿ ಅಲ್ವಾ, ಮನೆಗೆ ಹೋಗು.
ನಾನ್ ಜಾನ ಮರಿಲ್ಲ, ಕ್ವಾನ ಮರಿ. ನಾನು ಎಲ್ಲೂ ಹೋಗೋದಿಲ್ಲ, ಇಲ್ಲೇ ಇರ್ತೀನಿ. ಯಾರ್ಯಾರ ಮಾತನ್ನ ಕೇಳಿಸ್ಕೊಬಂದು ನನ್ನ ಹತ್ರ ಕೇಳೋದಲ್ಲ. ಬಾಯಿದ್ಮೇಲೆ ಒಂದ್ ಮಾತ್ ಬರುತ್ತೆ ಹೋಗುತ್ತಪ್ಪ, ಅದಕ್ಕೆ BP raise ಮಾಡ್ಕೊಂಡು ಓಡಾಡ್ತಿರ್ಬೇಕು.
ಕೇಳಿಸ್ಕೊಂಡ್ಯೇನೆ? ಒಟ್ನಲ್ಲಿ ಇದು ಬಗೆಹರಿಯದ ಸಮಸ್ಯೆ. ನೀನು ಇದೆಯಾ ನೋಡ್ಕಲಿ. ಎಷ್ಟು ಕಲ್ತ್ರು ಅಷ್ಟೇ ಕಣೆ ಹಣೆ ಬರ. ಬಾ.
ಮೆಲ್ಲಗೆ ಕಿವಿ ಕೊಟ್ಟು ಕೇಳಿಸ್ಕೊತಾ ಇರ್ತಾಳೆ. ಹಿಂಗೆ ಬರ್ಬೇಕು ಬಾ, ಹಾಗೆ ಹೇಳ್ತಾಳೆ.
ಹೋಗಿ ಹಾಗೆ ಹೇಳ್ತಾಳೆ.
ಹಾ, ನೋಡ್ತಾ ಇರು, ನಡ್ಕೊಂಡು ಬರ್ಬೇಕು. ಆಕ್ಷನ್.
ಹೋಗಿ ಹಾಗೆ ಬರ್ತಾಳೆ.
ಹೇಳ್ತಾಳೆ.
ಹೇಳ್ತಾಳೆ.
ಹಾ, ಹೋಗಿ ಹಾಗೆ ಹೇಳ್ತಾಳೆ. Good, ready.
ಬರ್ತಾಳೆ.
ಹಾ, ಏನಾದ್ರೂ
ಏನಾದ್ರೂ ಕಿತಾಪತಿ ಕಿತಾಪತಿ ಕಿತಾಪತಿ.
ಕಿಪ ಹಾ, ಏನಾದ್ರೂ ಒಂದು ಕಿತಾಪತಿ ಮಾಡ್ತಾಳೆ.
ಏನಾದ್ರೂ ಕಿತಾಪತಿ ಮಾಡ್ತಾಳೆ.
ನೀನೇನಂತಿತ್ತು?
ನೀನೆ
ಅಲ್ಲ, ನೀನೇನಂತಿತ್ತು? ಕಿತ ಅಲ್ಲ, ಕಿತಾಪತಿ.
ಕಿತಾಪತಿ ಕಿತಾಪತಿ.
ಹಾ ಹಾ, ರೆಡಿ. ಏನಾದ್ರೂ ಒಂದು ಕಿತಾಪತಿ ಮಾಡ್ತಾಳೆ. ರೆಡಿ.
ಏನಾದ್ರೂ
ಕಿತಾಪತಿ.
ಕಿತಾಪತಿ ಏನಾದ್ರೂ ಕಿತಾಪತಿ
ಹಾ, ರೆಡಿ. ಹಾ, ಕರೆಕ್ಟ್ ಸರ್. ಆ ಕಡೆಯಿಂದ ಹಿಂಗೆ ಏನಾದ್ರೂ ಒಂದು ಕಿತಾಪತಿ ಮಾಡ್ತಾಳೆ.
ಏನಾದ್ರೂ ಕಿತಾಪತಿ ಮಾಡ್ತಾಳೆ.
ಕಿತಾಪತಿ. ಹಾ, ರೆಡಿ ರೆಡಿ ಸರ್. ಕಿತಾಪತಿ ಮಾಡ್ತಾಳೆ. ಆಕ್ಷನ್.
ಏನಾದ್ರೂ ಕಿತಾಪತಿ ಮಾಡ್ತಾಳೆ.
ಕಿತಾಪತಿ. ಹಾ, ರೆಡಿ. ನೋಡ್ತಾ ಇರು.
ಏನಾದ್ರೂ ಕಿತಾಪತಿ ಮಾಡ್ತಾಳೆ.
ಕರೆಕ್ಟ್. ಕೊಂಡ್ ಕೂತಿರ್ತೀವ.
ಬಾಯಲ್ಲಿ ಬೆರಳಿಟ್ಕೊಂಡು ಕೂತಿರ್ತೀವ.
ಹೇಳ್ಕೊ ಹೇಳ್ಕೊ. ಸ್ವಲ್ಪ ಗಾಡಿ ಬರೋದ್ ನೋಡ್ರಮ್ಮ, ಅಲ್ಲಿ ಇಲ್ಲಿ ನೋಡಿ ನನ್ನಲ್ಲಿ ಬೈಸ್ತೀರ ಒಟ್ನಲ್ಲಿ. ಹೇಳಿ. ಹಾ, ಇವಾಗ ಹೆದರ್ತಾ ಇದ್ರೆ ಮಾತಾಡೋದ್ ಮಾತಾಡಿ. ಇವಾಗ ಹೆದರ್ತಾ ಇದ್ಯಾ?
ಮಾತಾಡೋದ್ ಮಾತಾಡಿ ಇವಾಗ ಹೆದರ್ತಾ ಇದ್ಯಾ?
ಬಂದ್ರೆ ಬರ್ಲಿ. ಆಕ್ಷನ್.
ಬಂದ್ ಮಾತಾಡೋದು
ಮಾತಾಡೋದ್ ಮಾತಾಡಿ, ಮಾತಾಡೋದ್ ಮಾತಾಡಿ. ಆಕ್ಷನ್. ಇನ್ಮೇಲೆ ಬೇರೆಯವ್ರ ವಿಷಯನ ನನ್ನ ಎದುರಿಗೆ. ಆಕ್ಷನ್. ಇನ್ ಇಷ್ಟು ಮಾತ್ರ ತಗೋ. ಇನ್ಮೇಲೆ ಬೇರೆಯವ್ರ ವಿಷಯನ
ಇನ್ಮೇಲೆ ಬೇರೆ ವಿಷಯನ
ಎಲ್ರಿಗೂ ನೋಡ್ಕೊಂಡು. ಆಕ್ಷನ್.
ಇನ್ಮೇಲೆ ಬೇರೆ ವಿಷಯನ
ಅಲ್ಲಿಂದ ತಗೋ. ನನ್ನ ಎದುರಿಗೆ ಯಾರೂ ಮಾತಾಡಬಾರ್ದು. ನನ್ನ ಎದುರಿಗೆ.
ನನ್ನ ಎದುರಿಗೆ ಮಾತಾಡಬಾರ್ದು.
ಕರೆಕ್ಟ್. ಅವ್ರ ಮುಖ ನೋಡ್ಕೊಂಡು ನನ್ನ ಎದುರಿಗೆ ಮಾತಾಡಬಾರ್ದು. ಆಕ್ಷನ್.
ನನ್ನ ಎದುರಿಗೆ ಮಾತಾಡಬಾರ್ದು.
ನಾನ್ ಚಿಕ್ಕವಳು, ನನ್ನ ನೋಡಿ ಕಲಿಯನ್ನು.
ನಾನ್ ಚಿಕ್ಕನು, ನನ್ನ ನೋಡಿ ಕಲಿ.
ಹಾ,
ನಾನ್ ಜೋರಿ ಇರ್ತೀನಿ.
ಸರಿಯಾಗಿ ಹೇಳ್ದೆ ನೀನು.
ಸರಿಯಾಗಿ ಹೇಳ್ದೆ ನೀನು.
ನೀವೇನು ಮಾತೇ ಆಡಲ್ಲ ಅನ್ನೋ ಥರ ಹೇಳ್ತಿದ್ದೀರಾ.
ಇನ್ನು ಒಂಚೂರು ನಾನು ನೋಡಿನಿ, ಸರಿಯಾಗಿ ಹೇಳ್ದೆ ನೀನು.
ಹಾ, ನೋಡಿ ಎಷ್ಟು ಜೋರಾಗಿ ಹೇಳಿದ್ಲು, ಆ ಥರ ಹೇಳ್ಬೇಕಂತೆ. ಹೇಳು.
ಏನ್ ಸರಿಯಾಗಿ ಹೇಳ್ದೆ ನೀನು.
ನೋಡು, ಹೇಳ್ಕೊಡು ಹೇಳ್ಕೊಡು.
ನಿನ್ ಗತ್ತು ನೋವಾ? ನಿನ್ ಗತ್ತು ನೋವಾ? ಇಲ್ಲ. ಮತ್ತೆ ಜೋರಾಗಿ ಹೇಳು.
ಸರಿಯಾಗಿ. <laughs> ನಿನ್ ಮರ್ಯಾದೆ ತೆಗಿಯಕ್ ಸಾಕು ಅವಳು. ಅವಳೊಬ್ಳು ಆಕ್ಟಿಂಗ್ ಕಲೀಲಿ, ನಿಮ್ಮನ್ನೆಲ್ಲ ನೀವಳಿಸಿ ಬಿಸಾಕ್ತಾಳೆ ಅಲ್ವಾ? ಸರಿಯಾಗಿ ಹೇಳ್ದೆ ನೀನು, ಜೋರು ಹೇಳು.
ಸರಿಯಾಗಿ ಹೇಳ್ದೆ ನೀನು.
ನೀವೇನ್ ಮಾತೇ ಆಡಲ್ಲ
ನೀವೇನ್ ಮಾತೇ ಆಡಲ್ಲ ಅನ್ನೋ ತರ ಹೇಳ್ತಾ ಇದ್ದೀರಾ.
ಅನ್ನೋ ಥರ ಹೇಳ್ತಿದ್ದೀರಾ. ಕರೆಕ್ಟ್. ರೆಡಿ.
ಸ್ವಲ್ಪ ಜೋರ ಬೇಕು,
ಆಯ್ತಾಯ್ತು, ಮಾತಾಡ್ತಾರೆ. ಓಕೆ ಅನ್ನು.
ಓಕೆ.
ಹಾಂ, ಓಕೆ ಮೇಡಮ್, ರೆಡಿ.
ನೀವೇನ್ ಮಾತೇ ಆಡೋಲ್ಲ ಅನ್ನೋ ತರ ಹೇಳ್ತಿದ್ದೀರಾ?
ಜೋರ. ಹಾಂ, ನೋಡು ಎಷ್ಟು ಜೋರಾಗಿ ಹೇಳಬೇಕು. Ready, action. ಮಾತಾಡೋದು ಸಹಜ, ಚರ್ಚೆ ಆಗೋದು ಸಹಜ.
ಮಾತಾಡೋದ್ ಸಹಜ, ಚರ್ಚೆ ಆಗೋದ್ ಸಹಜ. ಅದಕ್ಕೆ ಯಾಕೆ ರೆಕ್ಕೆ ಪುಕ್ಕ
ಅದು ರೆಕ್ಕೆ ಪುಕ್ಕ ಅಂದಾಗ ಆ್ಯಕ್ಷನ್ ಬೇಕು. ರೆಕ್ಕೆ ಪುಕ್ಕ ಎಲ್ಲ ಕಟ್ಟಿ
ರೆಕ್ಕೆ ಪುಕ್ಕ ಎಲ್ಲ ಕಟ್ಟಿ ಕತೆ ಕಟ್ತೀರಾ? ಬಿಟ್ಬಿಡಿ.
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 ಹಾಂ, ಸರಿ ತರ ತ್ರೀ ಶಾಟ್ ಹತ್ರ ಹಿಂಗೆ.
ಎಲ್ಲ ಕಟ್ಟಿ ಕತೆ ಕಟ್ತೀರಾ?
ರೆಡಿ ರೆಡಿ, ಜೋರು ಹೇಳು, ಜೋರು.
ಕತೆ.
ಕತೆ ಕಟ್ತೀರಾ? ಕರೆಕ್ಟ್ ಹೇಳಿದ್ದು. ಆ್ಯಕ್ಷನ್. ನಾವು ಹಾಗೆ, ಅಯ್ಯೋ ನಾವೀಗೆ ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ ಅಂತ ಹೇಳ್ತಿದ್ದೆ ಅಂತ ಈ ಥರ ಎದುರುಗಡೆ.
ಸ್ಟಾರ್ಟಿಂಗ್ ಏನು ನಂದು?
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ?
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು
ನೋಡು, ನೆಲ ನೋಡಬಾರ್ದು ಎದುರುಗಡೆ.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ?
ಜೋರು ಜೋರು.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಅಯ್ಯೋ ಹಾಗೆ.
ಮೊದಲು ಓಡ್ ಬಂದು
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು ಅಯ್ಯೋ
ನೆಲ ನೆಲ ನೋಡ್ಬಾರ್ದು. ಅಯ್ಯೋ ಹಾಗೆ, ಅಯ್ಯೋ ಹೀಗೆ.
ಅಯ್ಯೋ ಹಾಗೆ, ಅಯ್ಯೋ ಹೀಗೆ ಅಂತ ಹೇಳ್ತಿ.
ಹಾ, ಅಲ್ಲ, ಇನ್ನು ಇಲ್ವಾ ಏನು? ಅಯ್ಯೋ ಹಾಗೆ ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ ಎದುರುಗಡೆ.
ನಾವೇ ಸಿಕ್ಕಿದ್ವಾ?
ಹಂಗಲ್ಲ ಕಣೆ, ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ ಅಂತ ಹೇಳ್ತಿದ್ದೆ. ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ,
ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ?
ಬೇರೆ ಯಾರು ಸಿಗ್ಲಿಲ್ವಾ. ರಾಗ ಅದು ಒಂಥರ ಆಡ್ಕೊಳ್ಳೋದು, ಕಿಂಡಲ್
ನಾವೇ ಸಿಕ್ಕಿದ್ವಾ, ಬೇರೆ ಯಾರು ಸಿಗ್ಲಿಲ್ವಾ ಅಂತ ಹೇಳ್ತಿದ್ದೆ.
ಅಂತ ಹೇಳ್ತಿದ್ದೆ. ಅವಳು ಟರ್ನ್ ಆಗ್ಬೇಕು.
ಅಂತ ಹೇಳ್ತಿದ್ದೆ.
ಟರ್ನ್ ಅಂದ್ರೆ ನೀನು ದೇಹ ಟರ್ನ್ ಅಲ್ಲ, ಸುಮ್ಮನೆ ಹಿಂಗೆ ಹೋಗ್ತಾ ಇರ್ಬೇಕು.
ಅಂತ ಹೇಳ್ತಿದ್ದೆ.
ಹಾ, ಹೇಳ್ಕೊ ಹೇಳ್ಕೊ. ನೀನಾದ್ರೆ ಬಿಟ್ಬಿಡ್
ಅಯ್ಯೋ ಹೀಗೆ, ಅಯ್ಯೋ ಹಾಗೆ ಅಂತ
ಅಲ್ಲ, ಬೇರೆ ಯಾರು ಸಿಗ್ಲಿಲ್ವಾ, ನಾವೇ ಸಿಗ್ಬೇಕಿತ್ತಾ ಅಂತ ಹೇಳ್ತಿದ್ದೆ.
ಸ್ಟಾರ್ಟಿಂಗ್ ಹೆಂಗ?
ಹಾ, ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಆಕ್ಷನ್.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಹೊರಟ್ ಬಂದು ಅಯ್ಯೋ ಹಾಗೆ ಅಯ್ಯೋ ಹೀಗೆ.
ನೆಲ ನೋಡ್ಬಾರ್ದು ಪುಟ, ನೆಲ ನೋಡ್ಬಾರ್ದು, ಎದುರುಗಡೆ ಕಣ್ಣು. ಆಕ್ಷನ್.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು ಅಯ್ಯೋ ಓಡ್ ಬಂದು ಓ
ಹೋಡ್ ಬಂದಲ್ಲ, ಓಡ್ ಬಂದು. ಓ ಓ ಹ್ಮ್ ಮಾ ಓ ಓಡ್ ಬಂದು. ಆಕ್ಷನ್.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು
ಓಡ್ ಬಂದಲ್ಲ, ಓ ಓಡು ಓಡು, ಎದುರುಗಡೆ ನೋಡು, ನೋಡ್ತಾ ಇರು ಮೋಹಿತಾ. ಆಕ್ಷನ್.
ನೀನಾಗಿದ್ರೆ ಬಿಟ್ಬಿಡ್ತಿದ್ಯಾ? ಮೊದ್ಲು ಓಡ್ ಬಂದು ಅಯ್ಯೋ ಹಾಗೆ ಅಯ್ಯೋ ನಾವೇ ನಾವೇ ನಾವೇ
ಮ್ಯಾಮ್, ನಂದು ಇದಕ್ಕೆ.
ನಾನು ಹೇಳ್ತೀನಿ ನೋಡು, ಅವಳು ಹೇಳಿ.
ಎಲ್ಲ,
ಹ್ಞೂ ಹಾಂ,
ನಾವೇ ಎಲ್ಲ, ನಮ್ಮಿಂದ ಎಲ್ಲ, ನಾವಿದ್ರೇನೆ ಮಳೆ ಬೆಳೆ, ನಾವು ತುಂಬಾ ಒಳ್ಳೆಯವ್ರು ಅಂತ ರೀಲ್ ಬಿಡ್ತಿದ್ದೆ.
ಇವಳು ಹೇಳಿದ್ದನ್ನು ನಾನು ನಂಬೇಕಾ ಅನ್ನೋ ಥರ. ಹ್ಞೂ, ಆ ಥರ. ಈಗ ಯಾರಾದರೂ ನಿಂಗೆ ಓ ನೀನೇನು ಮೊನ್ನೆ ಎಲ್ಲ ಕೊಚ್ಕೋತಿದ್ದೆ ಅಂದ ತಕ್ಷಣ
ಅಮ್ಮ, ಸ್ಟಾರ್ಟಿಂಗ್ ಏನ್ ಮ್ಯಾಮ್?
ನಾವೇ ಎಲ್ಲ ನಮ್ಮಿಂದೆಲ್ಲ, ನಾವಿದ್ರೇನೆ ಮಳೆ ಬೆಳೆ.
ನಾವೇ ಎಲ್ಲ, ನಾವೇ ನಮ್ ಸ್ಟಾರ್ಟಿಂಗ್ ಏನ್ ಮ್ಯಾಮ್?
ಹತ್ರ ಇರು ಭಾಗ್ಯ. ನಾವೇ ಎಲ್ಲ ನಮ್ಮಿಂದೆಲ್ಲ. ಭಾಗ್ಯ, ಭಾಗ್ಯನೂ ಇರಲಿ ಸರ್. ನೀನು ಅವಳು ಆಡ್ಕೋತಿದ್ದಾಳಲ್ಲ, ನಿನಗೆ ಖುಷಿ. ಟರ್ನಾಗು ಕ್ಯಾಮ್ರಾಗೆ, ಹತ್ರ ಹೋಗು. ನೀನು ಇವಳು ಆಡ್ಕೋತಿದ್ರೆ ಯಶಸ್ವಿ ನೋಡ್ಕೊಂಡು ಅದು ಹಾಂ ಫಸ್ಟ್ ಅಲ್ಲಿ ನೋಡ್ತಾ ಇಲ್ಲ ಅಲ್ಲಿಯ. ನಾವೇ ಎಲ್ಲ ನಮ್ಮಿಂದೆಲ್ಲ. ಆ್ಯಕ್ಷನ್.
ನಾವೇ ಎಲ್ಲ, ನಮ್ಮಿಂದ ಎಲ್ಲ, ನಾವಿದ್ರೇನೆ ಮಳೆ ಬೆಳೆ, ನಾವಿದ್ರೇನೆ ನಾವು ತುಂಬಾ ಒಳ್ಳೆಯವರು.
ನಾವು ತುಂಬ ಒಳ್ಳೆಯವರು. ಆ್ಯಕ್ಷನ್.
ಸ್ಟಾರ್ಟಿಂಗ್ ಏನ್ ಮ್ಯಾಮ್?
ನಾವೇ ಎಲ್ಲ ನಮ್ಮಿಂದೆಲ್ಲ. ಆ್ಯಕ್ಷನ್.
ನಾವೇ ಎಲ್ಲ, ನಮ್ಮಿಂದ ಎಲ್ಲ, ನಾವಿದ್ರೇನೆ ಮಳೆ ಬೆಳೆ, ನಾವ್ ತುಂಬಾ ಒಳ್ಳೆಯವರು ಅಂತ ರೀಲ್ ಬಿಡ್ತಿದ್ದೆ.
ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದನಾ?
ಓಹೋ, ನಿಮ್ಮನೆ ಮನೆ.
ನಿನ್ನೆ ಮಳೆ ಬಂದಿರೋದು, ನಿನ್ನೆ ಮಳೆ ಬಂದಿರೋದು. ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದನಾ?
ಓಹೋ, ನಿನ್ನೆ ಮಳೆ ಬಂದು ಇವಳಿದನ?
ಹಾ,
ಮ್ಯಾಮ್ ನಾನು
ಅವಳು ಅವ್ರು ಮೂರು ಜನ ನೀನು ಈ ಕಡೆ ಬಾ, ಅವರಿಬ್ರು ಬೇರೆ.
ನಗ್ತಾ ಇದ್ದೆ.
ನೀನು ಹಿಂಗೆ ನಿನ್ನ ನಡ್ಕೋತಾ ಇರೋದು ಅವಳು ಹಿಂಗನ್ನಷ್ಟೇ. ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದ ನಾನು ನೋಡ್ತಾ ಇರು. ಆಕ್ಷನ್.
ಓ, ನಿನ್ನೆ ಇವಳು ಬಂದಿರೋದು.
ಅಲ್ಲ, ನಿನ್ನೆ ಮಳೆ ಬಂದಿರೋದು ಇವಳಿಂದ.
ನೆನ್ನೆ ಮಳೆ ಬಂದು ಇವಳಿಂದನ?
ಇಲ್ಲಿಂದಾನೆ. ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದನಾ? ತಿರುಗ್ಬಾರ್ದು, ಇಲ್ಲಿಂದಾನೆ.
ಓಹೋ ಓಹೋ, ಇವಳಿಂದ.
ನಿನ್ನೆ ಮಳೆ ಬಂದಿರೋದು,
ನೆನ್ನೆ ಮಳೆ ಇರೋದು, ಮಳೆ ಬಂದಿರೋದು ಇವಳಿಂದನಾ?
ಮಳೆ ಬಂದಿರೋದು ಇವಳಿಂದನಾ? ಹಾ, ಓಹೋ, ಬಂದಿರೋದು ಬಂದಿರೋದು ಬಂದಿರೋದು.
ನಿನ್ನೆ ಮಳೆ ಇವಳಿಂದನಾ? ಬಂದಿರೋದು ಇವಳಿಂದನಾ?
ಕರೆಕ್ಟ್, ನೋಡ್ತಾ ಇರು. ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದನಾ?
ಮ್ಯಾಮ್, ಇವೇ ಹೇಳ್ಕೊತೀನಿ.
ಹಾ, ಹೇಳ್ಕೊ.
ನಿನ್ನೆ ಮಳೆ ಬಂದಿರೋ ಇವಳಿಂದನಾ?
ಹಾ, ನಿನ್ನೆ ಮಳೆ ಬಂದಿರೋದು ಹೇಳ್ಕೊ. ಓಹೋ, ನಿನ್ನೆ ಮಳೆ ಬಂದಿರೋದು ಇವಳಿಂದನಾ? ಬೆಂಗಳೂರು ಬಿಟ್ಟು ಎಲ್ಲೂ ಹೋಗ್ಬೇಡ.
ಹಾಗಾದ್ರೆ ಬೆಂಗಳೂರು ಬಿಟ್ಟು ಎಲ್ಲಿ ಹೋಗ್ಬಾರ?
ಕರೆಕ್ಟ್. ಆಕ್ಷನ್.
ಹಾಗಾದ್ರೆ ಬೆಂಗಳೂರು ಬಿಟ್ಟು ಹೋಗೋದು ಬೇಡ.
ಅಲ್ಲ, ಹಾಗಾದ್ರೆ ನೀನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗ್ಬೇಡ.
ಹಾಗಾದ್ರೆ ನೀನು ಬೆಂಗಳೂರು ಬಿಟ್ಟು ಎಲ್ಲಿ ಹೋಗ್ಬೇಡ.
ಕರೆಕ್ಟ್. ಆಕ್ಷನ್.
ಹಾಗಾದ್ರೆ ನೀನು ಬೆಂಗಳೂರು ಬಿಟ್ಟು ಹೋಗ್ಬಾರ್ದು.
ಎಲ್ಲೂ ಹೋಗ್ಬೇಡ.
ಎಲ್ಲೂ ಹೋಗ್ಬೇಡ.
ಹಾಗಾದ್ರೆ ನೀನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗ್ಬೇಡ.
ನೀವು ಒಂದ್ ಸ್ವಲ್ಪ ಕೋಪ
ಕಣ್ಣು ನೋಡ್ಕೊಂಡು. ನೀವಿಬ್ರು ಕೋಪನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
ನೀವಿಬ್ರು ಕೋಪನ ಕಡಿಮೆ ಮಾಡ್ಕೊಳ್ಳಿ.
ಕರೆಕ್ಟ್, ಇಲ್ಲಿ ನೋಡಬಾರ್ದು. ನೀವಿಬ್ರು ಕೋಪನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಆಕ್ಷನ್.
ನೀವಿಬ್ರು ಕಡಿಮೆ ಕೋಪನ ಕಡಿಮೆ ಮಾಡ್ಕೊಳ್ಳಿ.
ಕೋಪನ ನೀವ್ ಕರೆಕ್ಟ್, ನೋಡ್ತಾ ಇರು. ಕೇಳ್ಕೊಂಬಂದು ಯಾರ್ಯಾರು ಯಾರ್ಯಾರೋ ಹೇಳಿದ್ದನ್ನ ಕೇಳಿಸ್ಕೊಂಬಂದು, ಯಾರ್ಯಾರೋ ಹೇಳಿದ್ದನ್ನ ಪುನೀತ್ ಕೇಳು. ಆಕ್ಷನ್. ಮತ್ತೆ ಬರುತ್ತೆ ಹೋಗುತ್ತಪ್ಪಲ್ಲ, ಅದಕ್ಕೆ BP rice ಮಾಡ್ಕೊಂಡು ಓಡಾಡ್ತಾ ಇರ್ಬೇಕು.
ಕೇಳಿಸ್ಕೊಂಡೇನೆ? ಒಟ್ನಲ್ಲಿ ಇದು ಬಗೆಹರಿಯಾದ ಸಮಸ್ಯೆ. ಅಯ್ಯ, ನೀನಿದ್ಯಾ ನೋಡಿ ಕಲಿ ಹಂಗೆ. ಕೇಳಿಸ್ಕೊಂಡೇನೆ? ಭಾಗ್ಯ ಎಲ್ಲಿದ್ಯಾ? ಕ್ಯಾಮ್ರಾ ಎಲ್ಲಿದೆ? ಆ ಕಡೆ ಹೋಗು.
ಕೇಳಿಸ್ಕೊಂಡೇನೆ? ಕೇಳಿಸ್ಕೊಂಡೇನೆ?
ಕೇಳಿಸ್ಕೊಂಡೇನೆ? ಒಟ್ನಲ್ಲಿದ್ದು ಬಗೆಹರಿಯೋ ಸಮಸ್ಯೆ.
ಕೇಳಿಸ್ಕೊಂಡೇನೆ?
ನೆಲ ನೋಡ್ಬಾರ್ದಮ್ಮ, ನೆಲ ನೋಡಿದ್ರೆ ನೀನ್ ಕಣ್ ಕಾಣೋದ್ ಬೇಡ. ಎದುರು ಎಷ್ಟು ದಿನ ಆಯ್ತು ನೀವು ಬಂದು, ಯಾವತ್ತೂ ನೆಲ ನೋಡ್ಬೇಡಿ, ನೆಲದಲ್ಲೇ ಬೀಳ್ತೀರಾ, ಎದುರುಗಡೆ ನೋಡ್ಬೇಕು.
ಕೇಳಿಸ್ಕೊಂಡೇನೆ?
ಜೋರು.
ಕೇಳಿಸ್ಕೊಂಡೇನೆ? ಒಟ್ನಲ್ಲಿ ಇದು ಬಗೆಹರಿಯೋ ಸಮಸ್ಯೆನೇ ಅಲ್ಲ, ನೀನು ಇದ್ಯಾ.
ಬಗೆಹರಿಯದ ಸಮಸ್ಯೆ ಒಟ್ನಲ್ಲಿ ಇದು ಬಗೆ ನಕ್ಕೊಂಡು ಎಲ್ಲ ಬರ್ಬೇಕು ಆಮೇಲೆ ಎಂಡ್.
ರೋಲಿಂಗ್.
ಅಲ್ಲಿ ನೋಡ್ತಾ ಇರಿ, ಯಾರ್ದು ಲಾಸ್ಟ್ ಆಗಿರೋದು? ಯಶಸ್ವಿನಿದಾಗಿದೆ, ಅವಳನ್ನ ನೋಡು. ಆಕ್ಷನ್.
ನೋಡಿದ್ಯೇನೆ? ಒಟ್ನಲ್ಲಿ ಇದು ಬಗೆಹರಿಯದ ಸಮಸ್ಯೆ, ನೀನು ಇದ್ಯಾ ನೋಡ್ ಕಲಿ. ಏ
ರೆಡಿ, ಆಕ್ಷನ್.
ಕೇಳಿಸ್ಕೊಂಡೇನೆ? ಒಟ್ನಲ್ಲಿ ಇದು ಬಗೆಹರಿಯದ ಸಮಸ್ಯೆನೇ ಅಲ್ಲ, ನೀನು ನೋಡ್ ಕಲಿ.
ಸಮಸ್ಯೆನೇ ಅಲ್ಲ, ವಾಯ್ಸ್ ಇಲ್ಲ ನಾನು.
ರೋಲಿಂಗ್.
ಆಕ್ಷನ್.
ಕೇಳಿಸ್ಕೊಂಡೇನೆ? ಒಟ್ನಲ್ಲಿ ಇದು ಬಗೆಹರಿಯ.
ರೋಲಿಂಗ್.
ಇಲ್ಲಿ ನೋಡ್ತಾ ಇರಿಬ್ರು. ಇನ್ಮೇಲೆ ನನ್ನ ಇಲ್ಲಿ ನೋಡಿ, ಕೈ ನೋಡು. ಇದು ಯಾರು ಹೇಳು?
ಮೋಹಿತ.
ಹಾ, ಮತ್ತೆ ಅವಳನ್ನೇ ನೋಡು.
ಚೆನ್ನಾಗಿ ಚೆನ್ನಾಗಿ
ನಾನು ಕ್ಯೂ ಕೊಡ್ತೀನಿ ಅವಳ್ದು. ಇಲ್ಲಿ ನೋಡ್ತಾ ಇರು. ಇನ್ಮೇಲೆ ನನ್ನ ಎದುರಿಗೆ ಯಾರು ನನ್ನನ್ನು ನೋಡ್ಬೇಡ ಅಲ್ಲಿ. ಯಾಕೆ ನೀನು ನನ್ನನ್ನು ನೋಡೋ ರೋಗ? ಇನ್ಮೇಲೆ ಯಾರ ವಿಷಯನೂ ನನ್ನ ಎದುರಿಗೆ ಮಾತಾಡಬಾರ್ದು. ನಿಂದೆ ಕಣೆ,
ಚೆನ್ನಾಗಿ ಹೇಳ್ಬೇಕಾಯ್ತು.
ಚೆನ್ನಾಗಿ ಹೇಳ್ದೆ ಕಣೆ ಡುಮ್ಮಿ. ಅದು ಇನ್ಮೇಲೆ ನೋಡ್ತಾ ಇರಿ ಇಲ್ಲಿ. ಇನ್ಮೇಲೆ ನನ್ನ ಎದುರಿಗೆ ಯಾರ ವಿಷಯನೂ ಮಾತಾಡ್ಬಾರ್ದು. ಇಲ್ಲಿ ಯಶಸ್ವಿ.
ಈಗಿಂದಾನೆ ಅವ್ರವ್ರ ವಿಷಯ ಮಾತಾಡೋ.
ಹಾ, ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನಾ ನೀನು? ಭಾಗ್ಯ ಹ್ಞೂ ನೋಡ್ಬೇಡ. ಅವ್ರಿವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನಾ?
ಈಗಿಂದಾನೆ ಅವ್ರಿವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನ.
ಹಾ, ಹಿಂಗೆ ಅದು ಕಿಂಡಲ್.
ಈಗಿಂದಾನೆ ಅವ್ರಿವ್ರು
ಈಗಿಂದನೇ ಅವ್ರಿವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನಾ?
ಈಗಿಂದಾನೆ ಅವ್ರವ್ರು ಮಾತಾಡೋದನ್ನ ಕೇಳಿಸ್ಕೊಳ್ಳೋ ಅಭ್ಯಾಸನ.
ಹಾ,
ರೋಲಿಂಗ್.
ಆಕ್ಷನ್.
ಈಗಿಂದಾನೆ ಅವ್ರಿವ್ರು ಮಾತಾಡೋ ಕೇಳಿಸ್ಕೊಳ್ಳೋ.
ಪುನೀತ್ನ ನೋಡ್ಬೇಕು.
ಏನ್ ಫಸ್ಟ್ ಭಾಗ್ಯಲಕ್ಷ್ಮಿ ನೀನೇ.
ರೋಲಿಂಗ್.
ಆಕ್ಷನ್.
ಭಾಗ್ಯಲಕ್ಷ್ಮಿ ನೀನೇ ಸಪ್ಪಗಿದ್ಯಾ, ಉಪ್ಪೇ ಇಲ್ದಿರೋ ಮುದ್ದೆ ತರ ಇದೆಯಾ.
ರಾಗಿ ಮುದ್ದೆ ತರ ಇದ್ಯಾ. ಆಕ್ಷನ್.
ಭಾಗ್ಯ ಏನ್ ಗೊತ್ತಾ?
ಅವ್ರಿವ್ರ ಬಗ್ಗೆ ಮಾತಾಡ್ತೀರಾ ಅಲ್ಲ, ಒಂದ್ ಕಡೆ ಸೇರ್ತೀರಾ ಫಸ್ಟು.
ಅವರ ಬಗ್ಗೆ ಮಾತಾಡ್ತೀರಾ, ಒಂದ್ ಕಡೆ ಸೇರ್ತೀರಾ,
ಅವ್ರಿವ್ರ ಬಗ್ಗೆ ಚೆನ್ನಾಗಿ ಮಾತಾಡಿ ಎಂಜಾಯ್ ಮಾಡ್ತೀರಾ.
ಅವ್ರ ಕಡೆ ಅವ್ರ ಬಗ್ಗೆ ಚೆನ್ನಾಗಿ ಮಾತಾಡಿ ಎಂಜಾಯ್ ಮಾಡ್ತೀರಾ.
ಅವ್ರಿವ್ರ ಬಗ್ಗೆ. ಹಾ, ಒಂದ್ ಕಡೆ ಸೇರ್ತಾರೆ. ಆಕ್ಷನ್.
ನಿಮ್ಮಿಬ್ರು ಪ್ರಾಬ್ಲಮ್ ಏನ್ ಗೊತ್ತಾ?
ಹಾ, ಆಕ್ಷನ್.
ನಿಮ್ಮಿಬ್ರು ಪ್ರಾಬ್ಲಮ್ ಏನ್ ಗೊತ್ತಾ?
ಹಣ ಮರಿ ಅಲ್ವಾ?
ಹೋಗು.
ಹೋಗು.
ಹಾ, ಹೋಗ್ಬಾರ್ದು ಬಾ.
ಹೋಗ್ಬಾರ್ದು ಆಯ್ತಾ, ಹೋಗ್ಬಾರ್ದು.
ಹೋಗ್ಬಾರ್ದು, ನೋಡ್ತಾ ಇರ್ಬೇಕು. ನಾನು ಜಾಣ ಮರಿ ಅಲ್ಲ, ಇಕ್ಕಿ ತಗೋ. ನಾನು ಜಾಣ ಮರಿ ಅಲ್ಲ, ಕೋಣ ಮರಿ ಅಲ್ಲ.
ಉಳ್ಳೋಗು ಜಾಸ್ತಿ.
ನಾನೇನಾದ್ರೂ ನಿನ್ಗೆ
ರೆಡಿ ರೆಡಿ. ಪ್ರಾಬ್ಲಮ್ ಮಾಡಿದ್ದೀನಾ? ಜೋರಾಗಿ ಮಾತಾಡು.
ರೋಲಿಂಗ್.
ಅಲ್ಲೇ ನೀನು ಇದ್ಯಾ? ಹೀಗೆ ಮಾಡಿ ಅವಳನ್ನ ಚೆನ್ನಾಗಿ ಬೇಕು. ಆ್ಯಕ್ಷನ್.
ಸುಮ್ಮನೆ ಇರು ನೀ. ನಾನು
ಇವಾಗ ನಾನೇನಾದರೂ ಆ್ಯಕ್ಷನ್.
ಪ್ರಾಬ್ಲಮ್ ಏನ್ ಗೊತ್ತಾ?
ಅವ್ರಿವ್ರ ಬಗ್ಗೆ ಮಾತಾಡ್ತೀರ.
ನೀವಿಬ್ರು ಪ್ರಾಬ್ಲಮ್ ಏನ್ ಗೊತ್ತಾ? ಅವ್ರ ಬಗ್ಗೆ ಮಾತಾಡ್ತೀರಾ, ಚೆನ್ನಾಗಿ ಎಂಜಾಯ್ ಮಾಡ್ತೀರಾ.
ಅವ್ರಿವ್ರ ಬಗ್ಗೆ ಹೇಳಿದ್ಲ ಕರೆಕ್ಟ್.
ನಾನೇನಾದ್ರೂ ನಿಂಗೆ ಪ್ರಾಬ್ಲಮ್ ಮಾಡಿದ್ನಾ? ಅವಾಗಿಂದ ಮುಖ
ರೆಡಿ ರೆಡಿ. ಆ್ಯಕ್ಷನ್.
ಮ್ಯಾಮ್ ಮ್ಯಾಮ್ ಮ್ಯಾಮ್,
ಯಾಕೆ ಏನಾಯ್ತು? ಅವಾಗಿಂದ ಮುಖ ಸಪ್ಪಗ್ ಮಾಡ್ಕೊಂಡ್ ಕುಂತಿದ್ಯಲ್ಲ.
ಹಾಗೇನಿಲ್ಲ.
ಏ ಇನ್ನೂ ಇದೆ.
ಇನ್ನೂ ಇದೆಮ್ಮ, ನೋಡ್ಕೊಳ್ರಿ.
ಯಾಕೆ ಏನಾಯ್ತು? ನಾನೇನಾದ್ರೂ ನಿಂಗೆ ಮಾಡಿದ್ ಏನಾದ್ರೂ ಬೇಜಾರ್ ಮಾಡಿದ್?
ಬೇಗ ಬೇಗ, ಅಲ್ಲಿ ಅವ್ರು ಕಾಯ್ತಿದ್ದಾರೆ. ಆ್ಯಕ್ಷನ್.
ಯಾಕೆ ಏನಾಯ್ತು? ನಾನೇನಾದ್ರೂ ನಿಂಗೆ ಪ್ರಾಬ್ಲಮ್ ಮಾಡಿದ್ನಾ? ಅವಾಗಿಂದ ಮುಖ ಸಪ್ಪಗಿ ಇಟ್ಟಿದ್ಯಲ್ಲ.
ರೋಲಿಂಗ್.
ಅವಾಗಿಂದ
ರೋಲಿಂಗ್.
ಏನ್ ಮದುವೆ ಮನೆಗೆ ಬಂದಿದ್ಯಾ? ಆ್ಯಕ್ಷನ್ ಗಿಕ್ಷನ್ ಏನು ಬೇಡ, ಶೂಟಿಂಗ್ ಅಲ್ವಾ? ಆ್ಯಕ್ಷನ್.
ಅವಾಗಿಂದ ಮುಖ ಸಪ್ಪಗಿಟ್ಕೊಂಡ್ ಕುಂತಿದ್ಯಾ?
ಕುಂತಿದ್ಯಲ್ಲ, ಕೂತಿದ್ಯಾ?
ಅಂತ ತಿಳ್ಕೊಂಡಿದ್ದೆ ಯಾಕೆ?
ರೋಲಿಂಗ್.
ಯಾಕೆ ಇಲ್ಲದೆ ಇರೋದನ್ನೆಲ್ಲ ಸೇರಿಸಿ ಹೇಳ್ತಾ ಇದ್ದೆ.
ಮ್ಯಾಮ್, ಇವಳ್ದಾದ್ಮೇಲೆ ಇಲ್ಲಿಗ್ ಬರು.
Ready, rolling.
ನೀನ್ ಕ್ಯಾಮ್ರಾ ಆನ್ ಆದ್ಮೇಲೆ ಯಾಕೆ ಯಾವಾಗ್ಲೂ ಕೇಳೋದು? ನಾನು ಮಾಡಿ ತೋರಿಸಿದ್ನಲ್ಲ ನಿನ್ಗೆ.
ಅಂದ್ರೆ ಇವಳ್ದಾದ್ಮೇಲೆ ಅಲ್ಲಿ ಬರುತ್ತಾ?
ನಿಂದು ಇಲ್ಲ ಇಲ್ಲ, ಟೂ ಶಾಟು. ನೀನ್ ಸೈಕಲ್ ಹೊಡೆದಿದ್ದಕ್ಕೆ ನಿಂದು ಟೂ ಶಾಟ್. ಇವಾಗ ನಿಂದು ನೆಕ್ಸ್ಟ್ ಹೇಳ್ಬಿಟ್ಟು ನೀನು ಹೋಗ್ಬೇಕು.
ನಂದ ಇದ ಇವಳ್ದಾದ್ಮೇಲೆ ಏನ್ ಸ್ಟಾರ್ಟ್?